ಪುಲ್ವಾಮಾ ಘಟನೆ ನಂತರ ಅತ್ಯಂತ ಹೆಚ್ಚು ಸ್ವಾಮಾನವೀಯ ಕೆಲಸ ಕಾಶ್ಮೀರದಲ್ಲಿ ನಡೆದಿದೆ ಇಪ್ಪತ್ತಾರು ಜನರನ್ನು ಅವರ ಧರ್ಮವನ್ನು ಆಧರಿಸಿ ಒಂದದ್ದು ಇದನ್ನು ಯಾರು ಸಹಿಸಲಾರರು ಇಂಥವ್ರನ್ನ ಮಟ್ಟ ಹಾಕಲಾರದೆ ಹೋದರೆ ದೇಶದಲ್ಲಿ ಶಾಂತತೆ ಉಳಿಯಲಿಕ್ಕೆ ಸಾಧ್ಯವೇ ಇಲ್ಲ ಅದಕ್ಕೆ ನನ್ನದು ಒತ್ತಾಯ ಕುಟುಂಬಕ್ಕೆ ಆಗಿರುವಂಥ ಹಾನಿ ಯಾರಿಂದಲೂ ತುಂಬಿಕೊಡ್ಲಿಕ್ಕೆ ಸಾಧ್ಯವಿಲ್ಲ ನಂದು ಒತ್ತಾಯ ಏನಿದೆ ಅಂದರೆ ಯಾವ ಮೂಲೆಯಲ್ಲಿಯೂ ಸಹಿತ ಅಲಕ್ಷ್ಯ ಮಾಡಲಾರ್ದನೆ ಯಾರಿಗೆ ಕೃತ್ಯವನ್ನುಗಿದ್ದಾರೆ ಅವರನ್ನು ಹಿಡಿದು ಸಾರ್ವಜನಿಕವಾಗಿ ಗಲಿಗೇರಿಸಬೇಕನ್ನೋಂಥದ್ದು ನನ್ನ ಒತ್ತಾಯ